ಆತ್ಮೀಯ ಪಾಲಕರೇ, ನವೋದಯ ಪ್ರವೇಶ ಪರೀಕ್ಷೆ 2026ರ ಪ್ರಶ್ನೆ ಪತ್ರಿಕೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ವಸತಿ ಶಾಲೆಗಳ ಮಾಹಿತಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ನೋಡೋಣ ಪರೀಕ್ಷಾ ದಿನಾಂಕ. ಈ ನವೋದಯ ಪ್ರವೇಶ ಪರೀಕ್ಷೆಯು 13ನೇ ಡಿಸೆಂಬರ್ 2025 ಅಂದು ಶನಿವಾರದಂದು ನಡೆಯುತ್ತದೆ. ಇದು 5ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. ಮುಂದೆ ನೋಡೋಣ ಪರೀಕ್ಷಾ ಸಮಯ. ಇದು ಮುಂಜಾನೆ 11:30ರಿಂದ ಮಧ್ಯಾಹ್ನ 1:30ರವರೆಗೆ ಪ್ರವೇಶ ಪರೀಕ್ಷೆಯ ಸಮಯವಾಗಿರುತ್ತದೆ. ಅಂದರೆ ಫ್ರಮ್ 11 AM to 1:30 PM. ಮುಂದೆ ನೋಡೋಣ ಪರೀಕ್ಷಾ ಮಾದರಿ. ಇದು MCQ, multiple choice questions, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳ ರೂಪದಲ್ಲಿ ಪ್ರವೇಶ ಪರೀಕ್ಷೆ ನಡೆಯುತ್ತದೆ. ಮುಂದೆ ನೋಡೋಣ ಅಂಕ ವಿಂಗಡಣೆ. ಪ್ರತಿ ಸರಿಯಾದ ಉತ್ತರಕ್ಕೆ 1.25 ಅಂಕಗಳನ್ನು ನೀಡಲಾಗುತ್ತದೆ. ಒಂದು ಸರಿಯಾದ ಉತ್ತರ 1.25 ಅಂಕಗಳು. ಮುಂದೆ ಯಾವುದೇ ನಕಾರಾತ್ಮಕ ಅಂಕಗಳನ್ನು, ಅಂದರೆ no negative marking is provided, ಅಂದರೆ ಯಾವುದೇ ನಕಾರಾತ್ಮಕ ಅಂಕಗಳನ್ನು ನೀಡುವುದಿಲ್ಲ. ನವೋದಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಕ್ಲಾಸಸ್ ಪ್ರತಿದಿನ ಲೈವ್ ತರಗತಿಗಳು 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ 7:30ರಿಂದ 8:30. ಆತ್ಮೀಯ ಪಾಲಕರೇ, ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ ವಿಕಾಸ್ ನವೋದಯ ಕ್ಲಾಸಸ್ನಲ್ಲಿ ತೆಗೆದುಕೊಳ್ಳಲಾಗುವುದು. ಕೂಡಲೇ ಸಂಪರ್ಕಿಸಿ ಆನ್ಲೈನ್ ತರಬೇತಿಗಾಗಿ 88848 11496ಗೆ. ಈಗ ನೋಡೋಣ ಪರೀಕ್ಷೆಯ ನಮೂನೆ, ಅಂದರೆ ಅಂಕಗಳನ್ನು ಯಾವ ಥರ ವಿಂಗಡಿಸಲಾಗಿದೆ. ಒಂದನೆಯದಾಗಿ ಇಲ್ಲಿ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಎಂದು ನಡೆಯುತ್ತದೆ. ಇದಕ್ಕೆ ಒಟ್ಟು ಪ್ರಶ್ನೆಗಳು 40, 1.25 ಪ್ರತಿ ಪ್ರಶ್ನೆಗೆ. ಒಟ್ಟು ಅಂಕಗಳು 50 ಅಂಕಗಳನ್ನು ಮಾನಸಿಕ ಸಾಮರ್ಥ್ಯ ಪರೀಕ್ಷೆಗೆ ನೀಡಲಾಗುತ್ತದೆ. ಇದಕ್ಕೆ ಬೇಕಾಗುವ ಸಮಯ 60 ನಿಮಿಷ. ಎರಡನೇ ವಿಭಾಗ ಅದು ಅಂಕಗಣಿತ ಪರೀಕ್ಷೆ. ಇದರಲ್ಲಿ ಒಟ್ಟು 20 ಪ್ರಶ್ನೆಗಳು ಇರುತ್ತವೆ. ಇದಕ್ಕೆ 1.25 ಪ್ರತಿ ಪ್ರಶ್ನೆಗೆ ಅಂಕ, 25 ಅಂಕಗಳು, 30 ನಿಮಿಷ ಕಾಲಾವಧಿ. ಮೂರನೆಯದ್ದಾಗಿ ಭಾಷಾ ಪರೀಕ್ಷೆ. ಇದಕ್ಕೆ ಒಟ್ಟು 20 ಪ್ರಶ್ನೆಗಳಿರುತ್ತವೆ. ಒಟ್ಟು 25 ಅಂಕಗಳು, 1.25 ಅಂಕ ಪ್ರತಿ ಪ್ರಶ್ನೆಗೆ, ಕಾಲಾವಧಿ 30 ನಿಮಿಷ.
80 ಪ್ರಶ್ನೆಗಳು ಒಟ್ಟಾಗಿ 100 ಅಂಕಗಳು ಒಟ್ಟಾಗಿ ಪ್ರತಿ ಪ್ರಶ್ನೆಗೆ 1.25, ಒಟ್ಟಾಗಿ 2 ಗಂಟೆಗಳನ್ನು ನೀಡಲಾಗುತ್ತದೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಬರೆಯುವ ವಿದ್ಯಾರ್ಥಿಗಳಿಗೆ ಒಂದನೆಯ ವಿಭಾಗ ಮೆಂಟಲ್ ಎಬಿಲಿಟಿ ಟೆಸ್ಟ್. ಇದರಲ್ಲಿ ಒಟ್ಟಾಗಿ 40 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1.25 ಅಂಕ, 50 ಅಂಕಗಳು, ಒಟ್ಟಾಗಿ 60 ನಿಮಿಷ. ಎರಡನೆಯದಾಗಿ ಅರ್ಥಮೆಟಿಕ್ ಟೆಸ್ಟ್. ಇದು ಇಲ್ಲಿಯೂ ಸಹ 20 ಪ್ರಶ್ನೆ, 1.25 ಪ್ರತಿ ಪ್ರಶ್ನೆಗೆ, ಒಟ್ಟಾಗಿ 25 ಅಂಕಗಳು, ಸಮಯ 30 ನಿಮಿಷ. ಮೂರನೆಯದ್ದಾಗಿ ಲ್ಯಾಂಗ್ವೇಜ್ ಟೆಸ್ಟ್. ಇಲ್ಲಿ 20 ಪ್ರಶ್ನೆಗಳು, ಒಟ್ಟಾಗಿ 25 ಅಂಕ, ಒಟ್ಟು ಸಮಯ 30 ನಿಮಿಷ. 80 ಪ್ರಶ್ನೆಗಳು, ಒಟ್ಟು 100 ಅಂಕಗಳು, 2 ಗಂಟೆಗಳು ಕಾಲಾವಧಿ. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ ನಮ್ಮ ಆನ್ಲೈನ್ ತರಗತಿಗಳಲ್ಲಿ JNVST practice questions, ಅಂದರೆ ನವೋದಯ ವಿದ್ಯಾಲಯ ಸಮಿತಿಯಿಂದ ಆಯ್ದುಕೊಳ್ಳಲಾದ ಪ್ರಾಕ್ಟೀಸ್ ಕ್ವಶನ್ಸ್ ಮತ್ತು ನವೋದಯ ವಿದ್ಯಾಲಯ ಸಮಿತಿಯಿಂದ ಪ್ರಕಟಿಸಿದ ಅಧಿಕೃತ ಪಠ್ಯಕ್ರಮ, ಅಂದರೆ ಸಿಲೆಬಸ್ ಆಧಾರಿತವಾಗಿ ನಾವು ಆನ್ಲೈನ್ ಕ್ಲಾಸನ್ನು ತೆಗೆದುಕೊಳ್ಳುತ್ತೇವೆ. ನಮ್ಮ ಆನ್ಲೈನ್ ತರಗತಿಗಳು 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಸಮಯ 7:30ರಿಂದ 8:30 ಸಾಯಂಕಾಲ. ಈ ಲೈವ್ ತರಗತಿಗಳು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. Vikas Navodaya Sainik ಕ್ಲಾಸಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಪ್ರತಿದಿನ ಲೈವ್ ತರಗತಿಗಳು ಸಾಯಂಕಾಲ 7:30ರಿಂದ 8:30. ಆನ್ಲೈನ್ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.